ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಮಸಾಲೆ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ದೋಸೆ, ಚಟ್ನಿ ಮತ್ತು ಪಲ್ಯ, ಆಲೂಗಡ್ಡೆ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ನಾನು ಒಂದು ಕಪ್ ಮೆಜರ್ಮೆಂಟ್, ಯಾವ ಕಪ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ. ನೀವು ಯಾವ ಅಕ್ಕಿ ಬೇಕಾದರೂ ತೊಗೊಳ್ಳಿ, ದೋಸೆ ಅಕ್ಕಿ ಬೇಕಾದ್ರೂ ತೊಗೋಬೋದು. ಆಮೇಲೆ ಅದಕ್ಕೆ 2 ಕಪ್ ಅಕ್ಕಿಗೆ ಒಂದು ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ, ಕಾಲು ಕಪ್ನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನೆಲ್ಲದನ್ನು ನೀಟಾಗಿ ಒಂದು 3ರಿಂದ 4 ಸರಿ ನೀಟಾಗಿ ವಾಶ್ ಮಾಡ್ಕೊಂಬರೋಣ. ರೇಷನ್ ಅಕ್ಕಿ ಆಮೇಲೆ ಉದ್ದಿನಬೇಳೆ ಎಲ್ಲ ಕ್ಲೀನಾಗಿ ವಾಶ್ ಆದರೆ ಚೆನ್ನಾಗಿರುತ್ತೆ. ನೋಡಿ, ಒಂದು 4 ಸರಿ 5 ಸರಿ ವಾಶ್ ಮಾಡ್ಕೊಂಡಾದಮೇಲೆ ಒಂದು 6 to 7 hours ನೆನೆಯಕ್ಕೆ ಬಿಟ್ಬಿಡೋಣ ಈ ಅಕ್ಕಿ ಇದನ್ನೆಲ್ಲ. ಅದಕ್ಕೆ ನಾನು ಅವಲಕ್ಕಿನೂ ತೊಗೊತಾ ಇದ್ದೀನಿ. ಕಾಲು ಕಪ್ನಷ್ಟು ಇದು ಅವಲಕ್ಕಿ ತೊಗೊತಾ ಇದ್ದೀನಿ. ಅದನ್ನು ನಾವು ಮಿಕ್ಸಿ ಮಾಡ್ಕೊತೀವಲ್ವ, ಅದಕ್ಕಿಂತ 1 ಅವರ್ ಮುಂಚೆ ನೆನೆಸಿಡಬೇಕು. ಸಾಯಂಕಾಲ ಒಟ್ಟು ಒಂದು 7 ಅವರ್ಸ್ ನೆಂದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೆಂದಿದೆ. ಅವಲಕ್ಕಿನ ನಾನು ಮಿಕ್ಸಿ ಮಾಡೋದಕ್ಕಿಂತ ಮುಂಚೆ ನೆನೆಸಿಟ್ಟಿದ್ದೆ. ಇವಾಗ ಇದನ್ನೆಲ್ಲ ರುಬ್ಕೊಂಬರೋಣ. ನೋಡಿ, ಇವಾಗ ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ ಅಲ್ವಾ. ಇದನ್ನು ಮತ್ತು ಇದ್ರ ಜೊತೆನೇ ನಾನು ಅವಲಕ್ಕಿ, ನೆಂದಿರೋ ಅವಲಕ್ಕಿನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಆಮೇಲೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ದೋಸೆ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ, ಕಲರ್ ಮಸ್ತ್ ಬರ್ತವು. ಸಕ್ಕರೆ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಳ್ಬೇಕಾದ್ರೆ ಹಾಕ್ಕೋಬೇಕು. ನೋಡಿ, ಇದೇ ಥರ ನಾನು ಎಲ್ಲ ಹಿಟ್ಟನ್ನು, ಎಲ್ಲ ಅಕ್ಕಿ ಬೇಳೆ ಮತ್ತು ಅವಲಕ್ಕಿನೂ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಚಳಿಗಾಲ ಇರೋದ್ರಿಂದ ನಾನು ಉಪ್ಪು ಇವಾಗಲೇ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದರೆ ಹಿಟ್ಟು ಚೆನ್ನಾಗಿ ಹುಳಿ ಬರುತ್ತೆ ಮತ್ತು ಉಬ್ಬುತ್ತೆ ಹಿಟ್ಟು. ಬೇಸಿಗೆ ಕಾಲದಲ್ಲಿ ನಾನು ಬೆಳಗ್ಗೆ ಹಾಕ್ಕೋತೀನಿ. ಇವಾಗ ಬೇಗ ಉಬ್ಬುತ್ತೆ ಮತ್ತು ಇದು ಹುಳಿ ಬರಲಿ ಹಿಟ್ಟು ಅಂತ ನಾನು ದೋಸೆ ಚೆನ್ನಾಗಾಗುತ್ತೆ ಅಲ್ವಾ, ಅದಕ್ಕೆ ನಾನು ರಾತ್ರಿಯೇ ಹಾಕಿಟ್ಟಿದ್ದೀನಿ ಉಪ್ಪನ್ನು. ನೋಡಿ, ಇವಾಗ ಬೆಳಗ್ಗೆ ಆಗಿದೆ. ಹಿಟ್ಟು ಅಷ್ಟೊಂದಾಗಿ ಚಳಿ ಅಲ್ವಾ, ಅಷ್ಟೊಂದಾಗಿ ಉಬ್ಬಿಲ್ಲ, ಪರವಾಗಿಲ್ಲ, ಆದರೂ ಸ್ವಲ್ಪ ಉಬ್ಬಿದೆ. ಇದಕ್ಕೆ ನಾನು 1-2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ. ಇದು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಚಿರೋಟಿ ರವೆ ಹಾಕಿ ಮಿಕ್ಸ್ ಮಾಡಿದ್ದೀವಲ್ವ, ಅಷ್ಟೊತ್ತಿಗೆ ಪಲ್ಯ ಚಟ್ನಿ ಮಾಡ್ಕೊಂಬರೋಣ. ನೋಡಿ, ಪಲ್ಯ ನಾನು ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ನೀಟಾಗಿ ಈ ಥರ ವಾಶ್ ಮಾಡಿಕೊಂಡು ಒಂದು ಅರ್ಧ ಅರ್ಧಕ್ಕೆ ಕಟ್ ಮಾಡಿ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದೆರಡು ವಿಷಿಲ್ ಹಾಕ್ಸೋಣ ಇದನ್ನು, ಆಲೂಗಡ್ಡೆನ. ನೋಡಿ, ಎಲ್ಲದನ್ನು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ನೀರು ಮತ್ತು ಸ್ವಲ್ಪ ಉಪ್ಪು ಹಾಕಿಟ್ರೆ ಸಿಪ್ಪೆ ಎಲ್ಲ ಬೇಗ ಚೆನ್ನಾಗಿ ಬಿಚ್ಕೊಳ್ಳುತ್ತೆ. ನಾವು ಸಿಪ್ಪೆ ಬಿಡಿಸ್ತೀವಲ್ವ ಬೆಂದಾದಮೇಲೆ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ನೋಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಸಿಲ್ ಹಾಕ್ಸಿಟ್ಕೊತೀನಿ.
ನೋಡಿ, 2 ವಿಸಿಲ್ ಆಗಿದೆ ಇವಾಗ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಆಲೂಗಡ್ಡೆ ಎಲ್ಲ. ಇದನ್ನು ನಾವೀಗ ಸಿಪ್ಪೆ ತೆಗೆದು ಇಟ್ಕೊಳ್ಳೋಣ. ನೋಡಿ, ಸಿಪ್ಪೆ ಎಲ್ಲ ಎಷ್ಟು ನೀಟಾಗಿ ಬರುತ್ತೆ. ಉಪ್ಪು ಹಾಕೋದ್ರಿಂದ ಆಲೂಗಡ್ಡೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಸಪ್ಪೆ ಥರ ಅನಿಸಲ್ಲ. ಅದಕ್ಕೆ ಕುಕ್ಕರಲ್ಲೇ ಹಾಕಿಡಬೇಕು. ಇನ್ನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ತೊಗೊಂಡಿದ್ದೀನಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಅರಿಶಿನ. ಬನ್ನಿ ಯಾವ ಥರ ನೋಡಿ. ಇವಾಗ ಒಂದು ಪ್ಯಾನ್ ಬಿಸಿಗಿಟ್ಬಿಟ್ಟು ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಆಮೇಲೆ ಕರಿಬೇವು. ನೋಡಿ, ಇದೆಲ್ಲ ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಲಿ ಉದ್ದಿನಬೇಳೆ. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಂಗೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ನಾನು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಆಲೂಗಡ್ಡೆ ಪಲ್ಯದಲ್ಲಿ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಉದ್ದು ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ. ನೋಡಿ, ಇವಾಗ ಸ್ವಲ್ಪ ಈರುಳ್ಳಿನೂ ಫ್ರೈ ಆದಮೇಲೆ ಟೊಮೆಟೊ ಹಾಕೋಣ. ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಡೋಣ, ಬೇಗ ಸಾಫ್ಟಾಗಿ ಬೇಯುತ್ತೆ ಇದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ ಅಲ್ವಾ. ಇವಾಗ ಅರ್ಶಿನದ ಪುಡಿ ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿ ಆಲೂಗಡ್ಡೆ ಏನು ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ ಅದನ್ನು ನೋಡಿ ಈ ಥರ ಮಾಡಿಟ್ಕೋಬೇಕು. ಸಿಪ್ಪೆ ತೆಗೆದಿಟ್ಕೊಂಡಿರ್ತೀವಲ್ವ ಆ ಆಲೂಗಡ್ಡೆನ ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಈ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ನೋಡಿ ಆಲೂಗಡ್ಡೆ ಪಲ್ಯನೂ ರೆಡಿ ಆಯಿತು. ಇವಾಗ ಇಲ್ಲಿ ನಿಮಗೆ ಟೊಮೆಟೊ ಬದಲು ನಿಂಬೆಹಣ್ಣು ಹಾಕ್ಕೋಬೋದು. ನಾನು ಟೊಮೆಟೊ ಹಾಕಿದ್ದೀನಲ್ವ, ನಿಂಬೆ ರಸ ಏನು ಹಾಕ್ಕೊಂಡಿಲ್ಲ. ಇಲ್ಲಿ ಉಪ್ಪು ಬೇಕು ಅಂದರೆ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದರೆ ಲಾಸ್ಟಿಗೆ ಇದು ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇವಾಗ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋಣ. ಕೊಬ್ಬರಿ ನೋಡಿ ನಾನೊಂದು ಅರ್ಧ ಕಾಯಿ ತೊಗೊಂಡಿದ್ದೀನಿ. ತೊಗೊಂಡು ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಫಸ್ಟ್ ಈ ಕೊಬ್ಬರಿನಷ್ಟೇ ಮಿಕ್ಸಿ ಮಾಡ್ಕೊಂಬಿಡೋಣ, ಇಲ್ಲಾಂದರೆ ನೀಟಾಗಿ ಮಿಕ್ಸಿ ಆಗಲ್ಲ. ಎಲ್ಲದನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿದರೆ ಈ ಥರ ನೈಸ್ ಆದಮೇಲೆ ಇದಕ್ಕೆ ನಾವು ಖಾರಕ್ಕೆ ಒಂದು 4 ಮೆಣಸಿನ್ಕಾಯಿನ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು 3-4 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಹುರ್ಗಡ್ಲೆ ಪುಟಾಣಿ ಹಾಕ್ಕೋಬೇಕು. ಪುಟಾಣಿನೂ ನಿಮಗೆ ಅದೇ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಇನ್ನು ಸ್ವಲ್ಪ ಸ್ವಲ್ಪ ಇದು ಹಾಕ್ಕೊತಾ ಇದ್ದೀನಿ ಹುಣಸೆ ಹಣ್ಣು ಹುಳಿಗೆ. ಬೇಕು ಅಂದರೆ ನೀವು ನಿಂಬೆ ರಸನೂ ಹಾಕ್ಕೋಬೋದು. ಸ್ವಲ್ಪ ಶುಂಠಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ನೈಸಾಗಿ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಈ ಥರ ಮಿಕ್ಸಿ ಆಗಿದೆ. ನಿಮ್ಗೆ ಏನು ಬೇಕು ಟೇಸ್ಟ್ ನೋಡಿಬಿಟ್ಟು ಆ್ಯಡ್ ಮಾಡ್ಕೋಬೋದು ಉಪ್ಪು ಅದು ಬೇಕು ಅಂದರೆ. ಚಟ್ನಿನೂ ರೆಡಿ ಆಯಿತು. ಇವಾಗ ದೋಸೆ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ಹಂಚು ಕಾದಿದೆ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಅದೇ ಚಿರೋಟಿ ರವೆ ಹಾಕಿದ್ಮೇಲೆ ಒಂದು 10-15 ನಿಮಿಷ ಬಿಡಬೇಕು, ಅದು ರವೆ ನೆನಿಬೇಕು. ಅದಕ್ಕೆ ನಾನು ಪಲ್ಯ ಚಟ್ನಿ ಮಾಡೋ ಅಷ್ಟೊತ್ತಿಗೆ ಈಗ ನೋಡಿ ಚೆನ್ನಾಗಿ ನೆಂದಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಏಳುತ್ತೆ ನೋಡಿ ದೋಸೆ.
ದೋಸೆ ನೀಟಾಗೆಲ್ಲ ತವಾದ ಮೇಲೆ ಹಾಕ್ಬಿಟ್ಟು ಎಣ್ಣೆ ಹಾಕಿದ್ದೀನಿ ಅಷ್ಟೇ ನಾನು. ಇದು ಪ್ಲೈನ್ ದೋಸೆ ಇವಾಗ ನಾನು ಮಾಡಿರೋದು. ಇವಾಗ ನೆಕ್ಸ್ಟು ಮಸಾಲೆ ದೋಸೆ ಮಾಡ್ತೀನಿ ನೋಡಿ. ನೀಟಾಗೆಲ್ಲ ಒಂದು ಸ್ವಲ್ಪ ತವಾಗೆ ನೀರು ಹಾಕ್ಬಿಟ್ಟು ಈ ಥರ ಒಂದು ಈರುಳ್ಳಿಯಿಂದ ಹಿಂಗೆ ಕ್ಲೀನಾಗೆಲ್ಲ ತಿಕ್ಬಿಟ್ಟು ಹಂಚನ್ನ ಮತ್ತೆ ಹಾಕೋದು ದೋಸೆನ. ದೋಸೆ ನೋಡಿ ಇಷ್ಟೆಲ್ಲ ಹಾಕಿದ ಮೇಲೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಸ್ವಲ್ಪ ಇಟ್ಟು ಅದು ಇದು ದೋಸೆ ಅದು ಬೇಯೋವರೆಗೂ ಬಿಟ್ಬಿಟ್ಟು ಬೆಂದಾದಮೇಲೆ, ಸ್ವಲ್ಪ ಬೆಂದಾದಮೇಲೆ ಈ ಥರ ಚಟ್ನಿ, ಕೆಂಪು ಚಟ್ನಿ ಇರುತ್ತಲ್ವ ಮಸಾಲೆ ದೋಸೆಗೆ, ಆ ಚಟ್ನಿನ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ದೋಸೆ ತುಂಬ ಮಧ್ಯಕ್ಕೆ ಪಲ್ಯ ಇಟ್ಟು ಈ ಥರ ಫೋಲ್ಡ್ ಮಾಡಿ ಕೊಟ್ಟರೆ ನೋಡಿ ಇದು ಮಸಾಲೆ ದೋಸೆ ರೆಡಿ ಆಯಿತು. ಇವಾಗ ಇನ್ನೊಂದು ದೋಸೆ ಮಾಡ್ತಾಯಿದ್ದೀನಿ ನಾನು, ಪುಡಿ ಮಸಾಲೆ ದೋಸೆ ಅಂತ. ಈ ಪುಡಿದು ಮಸಾಲೆ ದೋಸೆಗೂ ಅಷ್ಟೇ ಇವಾಗ ಸೇಮ್ ಅದೇ ಥರ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಹಂಚು ಒಂದು ಮೀಡಿಯಮ್ ಫ್ಲೇಮ್ಗೆ ಬರುತ್ತೆ, ದೋಸೆ ಚೆನ್ನಾಗಿ ಏಳುತ್ತೆ ನೋಡಿ. ಈ ಥರ ದೋಸೆ ಹಾಕಿಬಿಟ್ಟು ನೀಟಾಗಿ ಇದಕ್ಕೆ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಈ ಪುಡಿ ಮಸಾಲೆ ದೋಸೆಗೆ ತುಪ್ಪ ಹಾಕ್ತಾರಲ್ವ, ಅದಕ್ಕೆ ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಸ್ಪ್ರೆಡ್ ಮಾಡಿ ಎಲ್ಲ ಕಡೆಯೂ ಸ್ಪ್ರೆಡ್ ಆದಮೇಲೆ ಇದು ಎಲ್ಲ ಸ್ವಲ್ಪ ಕ್ರಿಸ್ಪಿ ಆದಮೇಲೆ ದೋಸೆ ರೋಸ್ಟ್ ಆಗ್ತಾ ಇದ್ದಂಗೆ ನಾನು ಪುಡಿ ಎಲ್ಲ ಚಟ್ನಿ ಪುಡಿ ಇರುತ್ತಲ್ವ, ಆ ಚಟ್ನಿ ಪುಡಿ ನೀಟಾಗೆಲ್ಲ ಸ್ಪ್ರೆಡ್ ಮಾಡಬೇಕು ದೋಸೆ ತುಂಬಾ. ಹಾಕಿದ ಮೇಲೆ ಮತ್ತೆ ಲಾಸ್ಟಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆ ಇಲ್ಲ ತುಪ್ಪ, ತುಪ್ಪ ಹಾಕಿದರೆ ನೋಡಿ ಇದು ಪುಡಿ ಮಸಾಲೆ ದೋಸೆ ರೆಡಿ ಆಯಿತು. ನಾವು ಒಂದೇ ಹಿಟ್ಟಲ್ಲಿ ಈ ಥರ ವೆರೈಟಿ ವೆರೈಟಿ ದೋಸೆ ಮಾಡ್ಕೋಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ನಾನು ಹೇಳಿರೋ ಒಂದು ಕ್ವಾಂಟಿಟಿಯಲ್ಲೇ ಹಾಕಿ ಮಾಡಿದರೆ ದೋಸೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. Thank you.